ಹೌದು, ನನ್ನ ಎದಕ್ ಬ್ರೇಕಪ್ ಮಾಡ್ಕೊಂಡ್ ಕುಂತೀನಿ ನೀನು?
ಮನ್ಯಾಗ ನಿನ್ಕಿನ ಚಲೋ ಹುಡುಗರ್ ನೋಡ್ಯಾರ, ಅದಕ್ಕೆ ಬ್ರೇಕಪ್ ಮಾಡ್ಕೊಳಕತ್ತೀನಿ.
ಅವ್ ನನ್ಕಿಂತ ಚಂದ ಅದ ನನ್ನ.
ಹ್ಯಾಂಡ್ಸಮ್ ಇದ್ರೇನಪ್ಪ, ಗೌರ್ಮೆಂಟ್ ಜಾಬ್ ಐತಿ, ಮತ್ತೆ ಎದಕ್ ಬೇಕು ಹ್ಯಾಂಡ್ಸಮ್?
ಗೌರ್ಮೆಂಟ್ ಜಾಬ್ ಐತಿ, ಒಂದ್ ಲಕ್ಷ ರೂಪಾಯಿ ಸಂಬಳ ಇದ್ದೆ ಅಂದ್ರೆ ಕತ್ತಿನ ಮದ್ವೆಕೆ ನೀನು?
ಹೌದು ಹಕ್ಕೇನಿ. ಏನೀಗ?
ಕೊನೆಯದಾಗ ಏನ್ ಹೇಳಕ್ ಇಷ್ಟಪಡ್ತೀನಿ ನೀನು?
ಜೀವನದಾಗ ಪ್ರೀತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ರೊಕ್ಕ ಅನ್ನೋದ ಇಂಪಾರ್ಟೆಂಟ್. ಜೀವನ ಪೂರ್ತಿ ನಾನು ಬದುಕ್ಬೇಕಂದ್ರ ರೊಕ್ಕ ಬೇಕಾಕೈತಿ, ನಿನ್ ಪ್ರೀತಿ ಅಲ್ಲ. ನಿನ್ ಪ್ರೀತಿನೂ ಬೇಡ, ಏನು ಬೇಡ, ಬ್ರೇಕಪ್ ಮಾಡ್ಕೊಳಕತ್ತೀನಿ ನಡಿ.
ಹೋಗ್ ಹೋಗ, ರೊಕ್ಕಕ್ಕಿಂತ ಪ್ರೀತಿನ ಮುಖ್ಯ ಅಂತ ನಾ ನಿಂಗ್ ತೋರಿಸ್ತಾನೆ. ನನ್ನಂತ ಹ್ಯಾಂಡ್ಸಮ್ ಹೀರೋನ್ ಬಿಟ್ಟು ಹೊಂಟಿಯಲ್ಲ, ಹೋಗೈತಿ. ನಿನಗೆ ಎಂತ ಸುರ್ಸುಂದರ ಅಂತ ಸಿಗ್ತಾನಂತಂದ ನಾನು ನೋಡ್ತಾನೆ ನಿನ್ನ.
ನನ್ ಹುಡ್ಗ ಇರೋ ಚಂದಕ್ ನೋಡಿ ತಲೆ ತಿರ್ಗಾ ಬೀಳ್ತಾನಿವ. ಅವ ಇರೋ ಅಂದಕ್ಕೂ ಚಂದಕ್ಕೂ ಅವನ್ ಲುಕ್ಕಿಗೂ ಅಬ್ಬಾ ಅಂತ ಹುಡ್ಗನ್ ಪಡಿಯಕ್ ನಾನ್ ಪುಣ್ಯ ಮಾಡಿರ್ಬೇಕು.
ನನ್ಕಿಂತನೂ ಚಂದ ಅದನ, ಚೀನಾದವ್ ಇರ್ಬೇಕು.
ಸೆಟ್ ಎಷ್ಟೊತ್ತಾತು ಇನ್ನೂ ಬರ್ಲಿಲ್ಲ ಅಲ್ಲಿ ಇವ್ರು ಕ್ಯಾಮ್ರಾಮನ್ಗಳು. ಹಲೋ ಹಲೋ, ಎಲ್ಲಿದ್ದೀರಿ?
ಹಾಂ ಬಂದಿ ಸರ,
ಏ ಜಲ್ದಿ ಬರ್ರಿ, ಟೈಮ್ ಆತ.
ಬಂದಿ ಸರ, ಬಂದಿ ಸರ, ಬರಾತ ಸರ್.
ಅವರು ಎಲ್ಲ ರೆಡಿಯಾಗಿ ನಿಂತಾರ, ಸ್ವಲ್ಪ ಜಲ್ದಿ ಬರ್ರಿ. ಹ್ಞೂ, ಅವ್ನು ಎಪ್ಪತ್ತು ಸಾವಿರ ಕೊಟ್ಟು Wedding Shoot ಮಾಡ್ಸಾಕತ್ತಾನೆ, ಇನ್ನೂವರೆಗೆ ಆದ್ರೂ ಬಂದಿಲ್ಲ.
ಆ ಕಡೆ ಲೊಕೇಶನ್ ಚಲೋ ಐತಿ.
ಚಂದ ಲೊಕೇಶನ್. ಸರ್, ಮದ್ವೆಯವ್ರು ನೀವ ಅಲ್ರಿ?
ಏ ನಾವರಿ ಎಷ್ಟಂದ್ರಿ ಬರೋದು, ಲೇಟ್ ಆತ.
ಹಾ, ಸ್ವಲ್ಪ ಲೇಟ್ ಆತ್ರಿ.
ಇಲ್ಲ ಸ್ವಲ್ಪ ಲೇಟ್ ಆತ್ರಿ ಅಂಕಲ್.
ಹಾ
ಪಟ ಪಟ ನಿಮ್ಮ ಮಗಳು ಹಳೆಯನ್ನ ಕಳಿಸ್ಬಿಟ್ರಿ. ಆ ಕಡೆ ಪೂರ ಸೂಟ್ ಎಲ್ಲ ನೋಡ್ಕೊಂಬಂದ ಲೊಕೇಶನ್ ಚಲೋ ಐತಿ.
ಹಾ,
ಅಂಕಲ್
<laughs> ನಿಮ್ಗರಿ ಅಂಕಲ್ ಹೇಳಿದ್ದೆ
ನಿಮ್ಮ ಮಗಳ ಕರಿ, ಬೇಡ ಬೇಡ. ಹಾ,
ನಾ ಅಂಕಲ್ ಅಪ್ಪಿ ಮುಂದಕ್ಕೆ ಬಾಯ್ಲೆ, ಸ್ವಲ್ಪ ಟಪಿಗೆ ತೆಗಿ. ನಿನ್ನ ಕಣ್ಣಿಗೆ ನಾ ಅಂಕಲ್ ಕಣ್ಣ ಕಾಣಕತ್ತಾನ ಇಲ್ಲಿ. ನಮ್ಮ ಮದ್ವೆ ಗಂಡಲಿ, ಮದ್ವೆ ಗಂಡ.
ಏ ಮದ್ವಿ ಗಂಡ ಅವ್ರಲ್ಲಿ ನೋಡಿಲ್ಲ, ಲಕ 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 ಅಂತ ಹೊಳಿತೈತಿ ನೋಡಪ್ಪ. ಮದ್ವಿ ಕಳೆ ಹೊಳಿತೈತಿ. ಅಷ್ಟು ನೀರು ಈಗ ಮೊದ್ಲು ಹಾಕಿಬಿಟ್ರೆ ನೀವು.
ಹಿಚಿಗೆ ಬ್ಯಾಡಪ್ಪ, ನಾನ ಮದ್ವೆ ಗಂಡ.
ಹೌದನ್ರಿ?
ಬಡ ಬಡ ಸ್ಟಾರ್ಟ್ ಮಾಡ್ರಿ. ಇದೇ ನಮ್ಮ ಹುಡುಗಿ ಕಾಯಕತ್ತಾಳಲ್ಲಿ,
ಬರ್ತಾರೇನ್ರಿ? ಕರೀರಿ ಮತ್ತ ಮದ್ವಿ ಗಂಡ ನೋಡ್, ಮದ್ವಿ ಗಂಡ ಇವ್ರಲ್ಲಿ.
ನಮ್ಮ ಹುಡುಗಿ ಕರ್ಕೊಂಬರ್ತಾನೆ.
ಹಾ, ಜಲ್ದಿ ಕರ್ಕೊಂಬರ್ರಿ. ಅಂಕಲ್ ರೀ, ಸಾರಿ, ಮದ್ವಿ ಗಂಡ್ರಿ, ನಿಮ್ದು ಗೌರ್ಮೆಂಟ್ ನೌಕರಿ ಹೌದಲ್ರಿ?
ಸರ ಅಂದ್ಲೇ? ಹ್ಞೂ, ನಂದು ಗೌರ್ಮೆಂಟ್ ಜಾಬ್, ಮೈಸೂರ್ ಬ್ಯಾಂಕ್ನ್ಯಾಗ ಮ್ಯಾನೇಜರ್ ಅದನಿ.
ಹೌದನ್ರಿ ಸರ್? ಸರ್
ಸರ್.
ತಿಂಗಳಿಗೆ ಒಂದು ಲಕ್ಷ ಸಂಬಳ.
ಒಂದು ಲಕ್ಷ ಬ್ಯಾಂಕಿ ಬಿಡ್ರಿ ನೀವು.
ಹಾ
ಸರ ಹೋಗ್ರಿ ಸ್ವಲ್ಪ ಜಲ್ದಿ ಚಲೋ ಮಾಡ್ಬಿಡೋಣಂತ.
ಚಲೋ ಮಾಡನ್ರಿ. ಕಣ್ ಕಾಣಂಗಿಲ್ಲ ನನ್ಗ, ಅದಕ್ಕೆ ನಾನು ಹಿಂಗ ಅಂಕಲ್ ಅಂದೆ, ಸಾರಿ ರೀ.
ಚಸ್ಮಾ ಹಾಕ್ಯಾರ್ಲಿ. ಬಂದೆ, ಒಂದೇ ಸೆಕೆಂಡ್ ಕರ್ಕೊಂಬರ್ತಾನೆ.
ಕರ್ಕೊಂಬ
ಹಾ ಜಲ್ದಿ ಬರ್ರಿ.
ಚಲೋ ಮಾಡ್ಲಪ್ಪ, ಅವ್ನ ಕೂಡ ಏನ್ ಮಾತಾಡ್ತೀಯ? ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಾನ.
ಬಡ ಬಡ ಪುರ ಶೂಟ್ ಮಾಡೋಣ.
ಎರಡು ಗಂಟೆ ನಾರಾಗ ಮುಗ್ದಾಗ ಹೋಗ್ಬೇಕು ನೋಡು.
ಹ್ಮ್ ರೆಡಿ ಆತಿಲ್ರಿಪ್ಪ.
ಎಲ್ಲ ಚಂದ.
ನನ್ನ ಪಿಯಾನ್ಸಿ ಬಂದ್ಲ.
ಪಿಯಾನ್ಸೇನ ಎಲ್ಲಿದಾಳ?
ಹಾ ದಿ ಬೇಬಿ, ಎಷ್ಟೊತ್ತಾದ ಬರೋದು?
ಇಲ್ಲ,
ಮೇಕಪ್ ಸೆಟ್ ಇಟ್ಕೊಂಡಿ ಇಲ್ಲ?
ಹ್ಞೂ ರೀ ಇಟ್ಕೊಂಡಿನಿ.
ಅದು ಕೆಂಪದ ಏನೋ ಲಿಪ್ಟಿಕ್ ಅಂದಿದ್ದಲ್ಲ, ಬ್ಯಾಗ್ನ್ಯಾಗ ಇಟ್ಟಿದ್ದೆ, ಇಟ್ಕೊಂಡಿ ಇಲ್ಲ?
ಓಹೋ ಇಟ್ಕೊಂಡಿನಿ ಅದು.
ಬಾ.
ಇವ್ರ ನೋಡ್ ಬೇಬಿ, ಫೋಟೋ ಹೊಡ್ಯಾರ.
ಈಕಿನ
ಇವ್ನ
ಇವ ಗೊತ್ತ ನಿನಗ?
ಈಕಿ ಗೊತ್ತ ನಿನಗ?
ಗೊತ್ತಿಲ್ಲ.
ಗೊತ್ತಿಲ್ಲ ನನ್ಗ.
ಲೇ ಗೊತ್ತಿಲ್ಲ ಅಂದ್ರೆ ಯಾಕೆ ಹೋಗ್ತಿಲ್ಲ ನೀನು?
ಬಾಯ ಉಗುಳ್ ಬಂತ ಉಗುಳಿದ್ಯಾ, ನಿನಗ್ ಉಗುಳಿದ್ಯಾನ? ಇಲ್ಲ.
ಹೌದು,
ಏ ನಾ ಫೋಟೋ ಶೂಟ್ ಮಾಡಲ್ಲ.
ಏನೋ ಫೋಟೋ ಶೂಟ್ ಮಾಡಲ್ಲ? ಲೇ ಟಕಳ, ಇಪ್ಪತ್ ಸಾವಿರ ಕೊಟ್ಟನಿ, ಫೋಟೋ ಶೂಟ್ ಮಾಡ್ಲಿಲ್ಲ ತಲಿ ಗಡ್ಡಿನ ಹೊಡ್ತೀನಿ.
ಹಾ ಹ್ಞೂ ಸರ, ಹ್ಞೂ ಸರ. ಏ ಮಾಡ್ತೇವೆ ಸರ, ಮಾಡ್ತೇವೆ, ಕರ್ಕೊಂಬರ್ತೇನೆ, ನೀವು ರೆಡಿ ಆಗಿ ಹೋಗ್ರಿ.
ಹಾ ಕರ್ಕಂಬ, ಅಲ್ಲಿ ಆನಿ ಸೊಂಡೆ ಐತಲ್ಲ, ಅದ್ರ ಆಜು ಬಾಜು ನಿಂತು ಒಂದೆರಡು ಫೋಟೋ ತೆಗಿಬೇಕ.
ಅನಿಸೊಂಡೆ.
ಹ್ಞೂ ಆನಿಲೆ, ಎಲಿಫೆಂಟ್ ಎಲಿಫೆಂಟ್ ಆನಿ ಆನಿ ಓ ಅಂತೈತಲ್ಲ, ಆ ಆನಿ ಬಾಜುನ ನಂದ ಹಾಕಿದ ಚಲೋತ್ನ ಫೋಟೋ ತೆಗಿಬೇಕ.
ಹಾ ಸರ, ಹಾ ಹೋರ್ ಹೋರ್.
ಬರ್ತಾನೆ ಅವ್ನ್ ಕರ್ಕಂಬ ಮಂಗ್ಯನ ಮಗನ್ನ.
ಮಕಾನ ಸಿ ಪಿನ್ ಚಾರ್ಜರ್ ಗಡ್ಡೆಗೈತಿ, ಆನಿ ಮೇಲೆ ತೆಗಿಬೇಕಂತ ಒಂದು. ತಡಿಲೇ, ನಿಂದ್ರಲಿ ಲೇ ದೋಸ್ತ, ದೋಸ್ತ ನಿಂದ್ರಲಿ ನಿಂದ್ರಲಿ ದೋಸ್ತ, ಬಾರ್ಲಿ ಫೋಟೋ ಶೂಟ್ ಮಾಡೋಣ.
ಏ ನಾವಲ್ಲಿಲೆ, ನಾವಲ್ಲೇ ಅಂದ್ರೆ ನಾವಲ್ಲೇ.
ದೋಸ್ತ ಇಪ್ಪತ್ತು ಸಾವಿರ ಕೊಟ್ಟಾನ್ಲಿ, ಏನ್ರ ಫೋಟೋ ಶೂಟ್ ಮಾಡ್ಲ ನನ್ ತಲೆಗೆ ಮಳಿನ ಹೊಡಿತಾನ್ಲಿ, ಬಾರ್ಲಿ ದೋಸ್ತ.
ತಲೆಗ್ ಮಳಿ ಎಲ್ಲ ಸುತ್ತಿ ಬರ್ದ್ರು ನಾ ಬರಂಗಿಲ್ಲ.
ದೋಸ್ತ ಹಂಗ ಮಾಡ್ಬೇಡ, ಬಾರ್ಲಿ ಬಾರ್ಲಿ ದೋಸ್ತ.
ಏ ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಲ್ಲೇ.
ನಿನ್ ರಾತ್ರಿ ಏನ್ ಮಾಡಿದ್ವಿ?
ಏನ್ ಮಾಡಿದ್ವಿ ರಾತ್ರಿ? ಎಣ್ಣೆ ಹೊಡೆದ್ವಿ.
ಬೀರಿನ ಮೇಲೆ ಬೀರು, ಬೀರಿನ ಮೇಲೆ ಬೀರು ತರ್ಸ್ಕೊಂಡ್ ಕುಡ್ದಿಲ್ಲ, ರೊಕ್ಕ ಯಾರು ಕೊಟ್ರ?
ಯಾರು ಕೊಟ್ರು? ನೀ ಕೊಟ್ಟಿ.
ನನಗೆ ನಿಮ್ಮ ಅಜ್ಜ ಕೊಟ್ಟ ಅಂತ ಮಾಡಿ ಅಲ್ಲಿ ರೊಕ್ಕ ಕೊಟ್ಟ ಅವನಲ್ಲಿ ಬಾರ್ಲಿ ಫೋಟೋ ಶೂಟ್ ಮಾಡೋಣ.
ಬಂತಡಿ.
ದೋಸ್ತ ಪಾರ್ಟಿ ಅಂತೂ ಮಸ್ತ್ ಐತಿ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಾನ.
ಎಂತ ಹೊಡೆದು ನೀವು? ಹ್ಮ್
ಇನ್ನೊಂದ್ ನಾಲ್ಕೈದು ಫೋಟೋ ತೆಗೆದು ಎರಡು ಗಂಟೆ ಅಂದ್ರಾಗ ಮುಗಿಸ್ಬಿಡೋಣ ಅಂತ. ಇನ್ನೊಂದ್ ಇಪ್ಪತ್ತು ಸಾವಿರ ಇಸ್ಕೊಂಡು ಕುದುರೆ ಕುಣ್ಕಂತ ಕುಣ್ಕಂತ ಹೋಗ್ಬಿಡಣ.
ಹ್ಮ್ ಸರಿ ತಗೋ ಹೋಗೋಣಂತ.
ಹೌದು, ಆ ಹುಡುಗಿನ ಕಂಡ್ರೆ ಯಾಕೆ ಆಗೋಲ್ ನಿನಗ? ಯಾಕೆ ಫೋಟೋ ತೆಗಿಯಕ್ ಅಂದಿ?
ನನ್ನ ಹಳೆ ಲವರ್ ಆಕಿ.
ಹಳೇಲ್ಲ ಅವರನ? ಆ
ಹ್ಞೂ ನನ್ನ ಹಳೆ ಲವರ್ ಆಕಿ ಮೊನ್ನೆ ಬ್ರೇಕಪ್ ಮಾಡ್ಕೊಂಡ್ರ ಅವನ ಜೊತೆ ಹೊಂಟಾಳ. ಗೌರ್ಮೆಂಟ್ ಜಾಬ್ ಐತಿ ಅಂತ ನನ್ ಬಿಟ್ಟಾಳ.
ಹೌದೌದು, ಇರ್ಲಿ, ಸಮಾಧಾನ ಮಾಡ್ಕೆ. ನೀ ಹೆಂಗಾರ ಯಾಕಾರ ಫೋಟೋ ಹೊಡಿ, ಮಸ್ತ್ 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 ಅಂದ್ಬಿಡ್ತಾನ ನಾನು.
ಇಲ್ಲೇ ಕುಂದ್ರ. ಬೇಬಿ, ಬಿಸ್ಕಿಟ್ ತಿಂತೀಯ ಚಿಪ್ಸ್ ತಿಂತೀಯ?
ನಾ ಬಿಸ್ಕಟ ತಿಂತೀನಿ.
ಬಿಸ್ಕಿಟ್ ತಿಂತೀಯ? ನಿನಗಲ್ಲ, ತಿನ್ನ ತಿನ್ನ
ನೋಡ್ಲಿ ನೋಡ್ಲಿ, ನಾ ಲವ್ ಮಾಡೋ ಹೊತ್ತಿಗೆ ಹಂಗ ಬಿಸ್ಕಿಟ್ ತಿನ್ಸಿಲ್ಲ ಆಕಿಗೆ, ಹಂಗ ತಿನ್ನಿಸ್ತಾನ, ನನ್ನ ಹೊಟ್ಟೆ ಉರಿಸ್ತಾನ.
ಸಾಕ್ರಿ ಸಾಕ್ರಿ.
ಬೇಬಿ. ಒಟ್ಟ ಮದುವೆ ಆಗೋದ್ರಾಗ ನಾನು ದಪ್ಪ ಆಗ್ಬೇಕು.
ಅವನ ಮಕ ನೋಡ್ಲಿ, ಅವನ ಮಕ ನೋಡ್ಲಿ, ನೀರ್ ಕಸ ಕೆಟ್ಟಿದ್ ಗಡಿಗೆ ಮುಗುಳಾಗೈತಿ ಹಂಗದನ. ಹೊಟ್ಟೆ ಉರ್ತೈತಿ ನನಗ.
ತಗ ತಗ ಜೋಡಿಸ್ಯಾರ್ಲಿ, ಅವ್ರಿಗೆ ಆ್ಯಂಗಲ್ ಹೇಳ್ಕೊಡ್ತೇನೆ ನಾನು. ಹ್ಞೂ ದೋಸ್ತ, ನಾಳೆ ಆ್ಯಂಗಲ್ ಹೇಳ್ಕೊಡ್ತೀನಿ, ಪಟ ಪಟ ಮುಗಿಸ್ಕೊಂಡು ಹೋಗನ್ಲಿಪ್ಪ.
ಇವನು ಹಂಗ ನೋಡ್ಲೆ ಈಗ ಹಾಕೊಂತಾನೆ. ನಾ ಜಾಸ್ತಿ ಫೋಟೋ ಹೊಡೆಯಂಗಿಲ್ಲ, ನಾ ಹೆಂಗ್ ಫೋಟೋ ಹೊಡ್ತೇನೆ ನೋಡ, ವಾ ಸೂಪರ್ ಗಿಚ್ ಬೆಂಕಿ ಬಂದವ ಅನ್ಬೇಕ.
ಹಾ ಅಂತಾನೆ ಬಾ, ನೀ ಒಂದ ಪಟ ಹೊಡಿ ಸಾಕು, ನೀ ಬೆಂಕಿ ಅಂದ್ಬಿಡ್ತೇನೆ. ಹಂಗೆ ಒಬ್ಬಿ ಬರ್ಬೇಕು, ಹಂಗ ಅವ್ನು ಟಕಳ್ಯಾನ ತಲೆ ಮ್ಯಾಲ ಕೂದ್ಲು ಬಂದ್ಬಿಡ್ಬೇಕು, ಆ ಥರ ಉಬ್ಬಿಸ್ತಾನೆ ಬಾ ಅವಂಗ.
ನಡಿ ಎಡಿಟಿಂಗ್ ಕೂದ್ಲಾರ ಬರ್ಸಾನ ಅವಂಗ. ನನಗಂತೂ ಇವ್ರ ಮಕ್ಕ ನೋಡಂಗ ಆಗವಲ್ದು. ಈಕಿ ಫೋಟೋ ನೀನ ಹೊಡಿ ನೋಡ್ರಿ, ನಾ ಹೇಳ್ಕೊಡ್ತೇನೆ ಹಂಗ ನಿಂತ್ಕಾರಿ ನೀವು.
ಹಾಂ
ಒಂದ ಸೆಕೆಂಡ್ ತಮ್ಮ, ಮದ್ವಿ ಫಿಕ್ಸ್ ಆದಾಗಿಂದ ಎಂಗೇಜ್ಮೆಂಟ್ ಕೂಡ ನಾನು ಉಂಗುರ ಸಹಿತ ಹಾಕಿಲ್ಲ. ಒಂದು ಸ್ವಲ್ಪ ಕ್ಲೋಸಪ್ನ್ಯಾಗ ತಗಾರ.
ಹಾ ಕ್ಲೋಸಪ್ನ್ಯಾಗ ತೆಗಿತೇನೆ ತಗೋರಿ.
ಹಾ ದೋಸ್ತ, ನಾ ಫೋಟೋ ಹೊಡೆಯಂಗಿಲ್ಲ, ಅವನ್ ತಲೆನ ಕಾಣವಲ್ದಿದ್ರಾಗ.
ನಿಂಗೇನಾತ್ಲಿ ತಲಿ ಕಾಣವಲ್ದು? ತಕಡ ಮುಚ್ಚಳ ತೆಗಿಲೆ ಮುಂದ.
ನೀನ ಹೊಡಿಲಿಪ್ಪ.
ಇವನು ಹಾ ಹ್ಮ್
ದೋಸ್ತ, ಅವನ್ ತಲ್ಯಾಗ ಅರ್ಧ ಮುರ್ಧ ಕೂದ್ಲದವು, ಅವಂಗ ಬಿದ್ದಾಳಲ್ಲಿ ಆಕಿ.
ಹಾ ಅದ ಹೇಳಿದ್ನಲ್ಲಿ ಗೌರ್ಮೆಂಟ್ ಜಾಬ
ನನ್ನ ನನ್ನ ತಲ್ಯಾಗ ಕೂದ್ಲಲ್ಲಿ
ಆತ್ರಿ, ತೆಗೆದುರಿ.
ಆ
ಕ್ಲೋಸಪ್ನ್ಯಾಗ ತೆಗಿತೀನಿ, ಕ್ಲೋಸಪ್ನ್ಯಾಗ.
ತಮ್ಮ ಒಂದ್ ಸ್ವಲ್ಪ ಬೆಳ್ಳ ಕಾಣ್ಲೆ.
ಏ ಬೆಳ್ಳಗದ್ರಿ.
ಸೇಮ್ ಅರ್ಧ ಚಂದಪ್ಪನ ರೀ.
ಬೇಬಿ ಸ್ವಲ್ಪ ಕ್ಲೋಸ್ ಆಗಿ ನಿಂತ್ಕೋರಿ ಚಂದಾಗ.
ಆ ಮಸ್ತ್ ಬಂದ್ರಿ. ಅಲ್ಲ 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 ಅಲ್ಲ, ನೀವ್ ಅಷ್ಟ ಚಂದ ಬಂದ್ ನೋಡ್ರಿ ನನ್ನ ಕಣ್ಣಿಗೆ.
ಸರಿ, ಏ ಬೆಂಕಿ ಬಂದಿರಿ ಸರ, ಬೆಂಕಿ ಬಂದಿರಿ.
ಹೌದಾ
ಹಾ ಹಾ, ಬೇರೆ ಲೊಕೇಶನ್ ಹೋಗೊಂಬರ್ರಿ.
ಏ ಕರ್ಕೊಂಡು ಹೋಗ್ಲಿಕ್ಕನೋ, ನನ್ನ ನೋಡಕ್ ಆಗಲ್ದು, ಕರ್ಕೊಂಡು ಹೋಗ್ಲಿಕ್ಕನೋ.
ತಮ್ಮ?
ಹಾ
ಅದನ್ನ ಹಡಗ್ನ್ಯಾಗ ನಿಂತು ಎರಡು ಕೈ ಹಿಂಗ್ ಮಾಡಿ ಫೋಟೋ ಶೂಟ್ ಮಾಡ್ತಾರಲ್ಲ, ಅದನ್ನು ಮಾಡ.
ಎರಡು ಕೈ ಹಿಂಗ್ ಮಾಡ್ಯಾ?
ಹಾ ಹಿಂಗ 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 ಹಿಂಗ್ ಮಾಡಿ ಎರಡು ಕಾಲು ಹಿಂಗ್ ಮಾಡಿ ಫೋಟೋ ಹೊಡಿತಾರಲ್ಲ, ಅದನ್ನ ಮಾಡ.
ಓ ಹಾ ನೀರಿಲ್ರಿ ಇಲ್ಲಿ.
ನೀರ್ ಅದ ಹೋಗ್ಬೇಕಾರೆ ನಮ್ಮ ಮೂರ್ ಹೊಡೆದಾಗ ಅಲ್ಲಿ ನಡಿತೈತೇನ ಮತ್ತೆ? ಅವ ಅದಕ್ಕೆ ಮತ್ತೆ ಹಡಗ್ ಬೇಕನ?
ಹ್ಮ್
ಹಡಗಿಲ್ಲ, ಫಸ್ಟ್ ಹೇಳಿದ್ರು ತರ್ತಿದ್ದೆ ನಾನು.
ನಿಮ್ಮ ಹಾ ಸರಿ ಸರ್, ಹೋರಿ ಹೋರಿ ಮಾಡ್ತೇನೆ, ಮಾಡೋಣ ಹೋರಿ.
ಮಾಡಂಗಾರ
ಹಾ
ಅಲ್ರಿ, ನೀವ್ರ ಚಂದಕ್ಕೂ ಎಂತ ಬೇಕಂತಾರ ನಮ್ಮ ಮದುವೆ ಆಗಿತ್ತು, ಹೋಗಿ ಹೋಗಿ ಆ ಟಕಳ್ಯಾನ ಮದುವೆ ಆಗಿರಲ್ರಿ.
ಗೌರ್ಮೆಂಟ್ ಜಾಬ್ ಐತಲ್ಲ ಅವ್ರದ್ದು, ಅದಕ್ಕೆ ಇನ್ನೇನು ಮಾಡಕ್ಕಾಕತಿ.
ಏನು ಗೌರ್ಮೆಂಟ್ ಜಾಬ್ ಬಿಡ್ರಿ, ನೀವು ಆದ್ರೂ ಭಾರಿ ಚಂದ ಅದಿರಿ.
ಅಲ್ಲಲ್ಲ, ಏನ ಅನ್ನಕತ್ತಿದ್ರಿ ನೀವು ನನಗ?
ಏನಿಲ್ರಿ, ಹೋಗಿ ನಿಮ್ ಬೇಬೆ ಕರ್ಕೊಂಡು ಹೊಂಟವ.
ಏ ಏ ಮಂಗಲ ಮಗನ ಎಲ್ಲಿ ಕರ್ಕೊಂಡು ಹೊಂಟಿಲ್ಲ ನಮ್ಮ ಹುಡುಗಿನ?
ಅದ ರೀ ಸರ, ಲೊಕೇಶನ್ ಕರ್ಕೊಂಡ್ ಹೊಂಟಿದ್ರಿ.
ನಾ ಇಲ್ಲ, ನಾ ಕರ್ಕೊಂಡು ಹೋಗ್ಕನಿ, ಅವನ ಕೈ ಕೈ ಹಿಡ್ಕೊಂಡು ಹೊಂಟಾನ. ಹೇಳಿ ನಿಮ್ ಕ್ಯಾಮ್ರಾಮನ್ಗೆ.
ಏ ಯಾಕಲಿ?
ಬರ್ರಿ ಬರ್ರಿ.
ಬಾ ಬೇಬಿ.
ಏ ಅವ್ರ
ಹ್ಞೂ, ಎಲ್ಲಿ ಹೋಗಕ್ ಹೋಗ್ಬೇಡ, ಸರಿ ಇಲ್ಲವ ಬೋಗುಂಡ. ಹ್ಮ್, ಯಾರು ಕೂತು ಹೋಗಕ್ ಹೋಗ್ಬೇಡ.
ಇಲ್ಲ, ನಾ ಹೇಳ್ಕೊಡಂಗಿಲ್ಲ. ಮೊದ್ಲ ಅವನು
ಇಲ್ಲೇ ಇಲ್ಲೇ ತಡ್ರಿ ಇಲ್ಲೇ.
ಈಗ ಹತ್ಕೊಂಡ್ರಂಗಿಲ್ಲ ಹುಡುಗಿ ಹೇಳ್ತಾನ ಫೋಟೋ.
ಹಾ ಮೇಡಮ್ರ, ಸರ ನೀವು ಇಲ್ಲೇ ನಿಂತ್ಕರ್ರಿ, ಹಿಂದ ಪೂರಾ ಇದು ಬರ್ತೈತ್ರಿ, ಬ್ಯಾಕ್ ಗ್ರೌಂಡ್ ಪೂರಾ ತಾಜ್ ಮಹಲ್ ಹಾಕ್ಬಿಡೋಣ.
ಹಾ ರೀ. ಏ ನಡಿತೈತ್ರಿ ನಡಿತೈತ್ರಿ, ಚಲೋದ್ ಹಾಕ್ರಿ ಬೆಳ್ಳಗ್ ಮಾಡಿ.
ಹಾ ಸರ ಹಿಡ್ಕರ್ಲಿ ಇದನ್ನ. ಮೇಡಮ್ ಸ್ವಲ್ಪ ಇಲ್ಲಿ ಮ್ಯಾಲ್ ಬರ್ರಿ. ಹಾ ಇಲ್ಲಿ ಹಿಂಗ್ ಹಿಂಗ್ ಇರ್ತಿರಲ್ರಿ ಈಗ. ಹಾ ಸರ ನೀವು ಈ ಕಡೆ ಬರ್ರಿ, ಹಿಂಗ ಬಂದ್ ಹಿಂಗ ಮ್ಯಾಲ ಇಷ್ಟ ಹಿಂಗ್ ಹಿಡ್ಕರ್ರಿ, ಹಿಂಗ್ ಹಿಡ್ಕಂಡ್ ಈ ಕಡೆ ಪೋಸ್ ಕೊಡ್ರಿ. ಹಾ ಹೊಡಿಲೆ ಹೊಡಿಲೆ ಹೊಡಿಲೆ. ಹಾ ಮಸ್ತ್ ಬಂತ ಸರ. ಹಿಂಗ್ ನಿಂತ್ಕರ್ರಿ. ಇನ್ನೊಂದು ನೆಕ್ಸ್ಟ್ ನೆಕ್ಸ್ಟ್ ಪೋಸ್ ಹೆಂಗಂದ್ರ
ಹಿಂಗ
ಹಿಂಗ ಹಿಂಗ ಹಿಂಗ ಹಿಂಗ ಹಿಂಗ ಹಿಂಗ ಕೈ ಕೈ ಹಂಗ ಹಂಗ ಇದು ಮಸ್ತ್. ಹಾ ಇದು ಮತ್ತೆ ಇನ್ನೊಂದು ನೆಕ್ಸ್ಟ್. ಹಾ ಹಿಂಗ ಹಿಂಗ ಹಾ ಹಾ ಹಂಗ ಇಲ್ಲಿಂದ ಹಿಂಗ ಹಿಂಗ ನೋಡಂತ್ರಿ. ಹಾ ಹೊಡಿಲೆ ಹೊಡಿಲೆ.
Angle change angle change.
ಹಾ ಹಾ ಈಗ ನೆಕ್ಸ್ಟ್ ತಡ್ರಿ.
ಏ ನಾ Wedding Shoot ಮಾಡೋ ನೀವು ಲೇ ಟಕಳ ನಮ್ಮ ಹುಡುಗಿಲೇಕೆ ನನಗೆ ಹೇಳ್ಕೊಡಂದ್ರ ನೀ ಕೈ ಹಾಕಕತ್ತಿ ಮಂಗ್ಯಾನ ಮಗನ. ಲೇ ಕ್ಯಾಮ್ರಾಮನ ಇವ್ ಬ್ಯಾಡ, ಕಳ್ಸ್ಲೆ ಅವನು ಕಳ್ಸ್ಲೆ ಅವನ ಮನೆಗೆ.
ಬನ್ನಿ ನೋಡಿನ ಮದ್ವೆ ಗಂಡು ಇವ್ರ ಹಿಂಗ ಹಿಡ್ಕರಿ ಅಂದ ಅವ ಹೇಳ್ಕೊಡಕಂತ ನಿಮಗ.
ಹ್ಮ್ ಮತ್ತ ಅವನ ಹಿಡ್ಕೊಂಡಾನಲ್ಲ,
ಹೇಳ್ ಬಿಡಲಿ.
ಏ ಹೇಳ್ಕೊಟ್ಟದ್ ಬಾ.
ಹಾ ಹಿಡ್ಕ
ನಿನ್ ತಲೆ ತೂತ್ ಬರಂಗ ಕೊಡ್ತೀನಿ
ನಿಂತ್ಕರ್ರಿ ಸರ್. ಹಾ ನಿಂತ್ಕರ್ರಿ ನಿಂತ್ಕರ್ರಿ ಸರ್.
ಆತ್ರಿ ಆತ್ರಿ ಹಿಡ್ಕ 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 ಹೋಗ್ಲಿ ಹಿಡ್ಕ ಹೋಗ್ಲಿ ಹೋಗ ಹೋಗ್ಲಿ.
ಬ್ಯಾಡವ. ನಡಿ, ಹೆಂಗ್ ಹಿಡ್ಕೋಬೇಕು?
ಹಿಡಿ ಹಿಡಿ ಹಿಡಿ. ಎಡಿಟಿಂಗ್ನಾಗ ತಲ್ಯಾಗ ಇಲ್ಲಿ ಕೂದ್ಲ ಸ್ವಲ್ಪ ಜೋಗಿ ಫ್ರೇಮ್ ತರ ಹಿಂಗ್ ಬಿಡಿಸ್ಲೇನ್ರಿ ಉದ್ದಕ್ ಕೂದ್ಲ.
ನಡಿತೈತಿ ನಡಿತೈತಿ
ಜೋಗಿ ಪಿಕ್ಚರ್ನಾಗ ಕೂದ್ಲು ಬಂದವಲ್ಲ ಉದ್ದಕ್ಕ ಹಂಗ ಬಿಡ್ತಾನೆ ಇವ್ರಿಗೆ. ಹಾ ರೀ.
ಹಾ ಅವ್ರ ರಕ್ಷಿತಾ ಇವ ಪ್ರೇಮ.
ಎಡಿಟಿಂಗ್ನಾಗ.
ಆ ಏನು ಹೇಳಿದ್ರೆ ಟೈಟಲ್ ರಕ್ಷಿತಾ ಬೆಂಕಿ.
ಹಾ
ಹಾ
ಬೆಂಕಿ ಅಂತ ಹಂಗ ಮಾಡ್ತಾರ, ಹಂಗ ಮಾಡ್ತೀರಿ.
ನಿಮ್ಮ ಚಂದಕ್ಕ ಈ ಹುಡುಗಿ ಅಲ್ಲಿ ಬಿಡ್ರಿ ನಿಮ್ಗ.
ಇನ್ನೊಂದ್ ನಾಲ್ಕು ಹೊಡಿಲೇಪ, ಇಪ್ಪತ್ತು ಸಾವಿರ ಮುಡ್ತತಿ.
ಆದ್ರ ಹಿಂಗ
ಬೇಬಿ ಇನ್ ಸ್ವಲ್ಪ ಕೈ ಹಾಕಿ ನಿಂತ್ಕೊಳ್ರಿ. ನಿಮ್ಮಂತ ಸುರ್ಸುಂದ್ರಂಗ ಯಾರೂ ಇಲ್ಲ ಇಲ್ಲಿ.
ಹೌದಾ?
ಹ್ಞೂ ಇನ್ನೊಂಚೂರು ಇನ್ನೊಂಚೂರು
ಕೈ ಮ್ಯಾಗ ಹಾಕ್ಬೇಕತ್ತಲ್ಲಿ ಬೇಕಂತ ನನ್ನ ಗುರ್ಸಾಕತ್ತಾಳೆ ಆಕಿ.
ಬೇಕಂತನ ನಿನ್ನ ಉರ್ಸಾಕತ್ತಾಳೆ ಆಕಿ. ಹೊಡಿ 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 ಇರ್ಲಿ, ಕೆಲಸದ ಏನ್ ಮಾಡಕ್ ಬರಲ್ಲ.
ಚಂದ ಕಾಣಕತ್ತೀವಲ್ಲ?
ಒಂದ್ ಸ್ವಲ್ಪ ಬೆಳ್ಳಗ್ ತೆಗಿಪ, ಬೆಳ್ಳಗ್ ಆಗಲ್ಲಾಗ ಹೇಳೇನಿ
ಬರ್ತೀರಿ ತಗೋರಿ, ಬೆಳಗ ಬರ್ತೀರಿ.
ಬ್ಯಾಂಕಿ ಏ ಇಂಥ ಮಕ್ಕಳ್ ಮಕ್ಕಳ್ ಕ್ಯಾಮ್ರಾ ತೆಗಿಯ ಒಂದ್ ಎಲ್ಲಿ ನೋಡಿಲ್ ಬಿಡಪ್ಪ ನಾನು.
Wow super fantastic.
ತಮ್ಮ, ಮ್ಯಾಗ್ಲಿಂದ ತೆಗೀರಿ, ಲಾಸ್ಟಿಗೆ ಟಿಪ್ಸ್ ಕೊಡ್ತಾನೆ.
ಟಿಪ್ಸ್ ಕೊಡ್ತಾನ ಅಂತಲೇ ಎತ್ತಲೆ ಎತ್ತಲೆ.
ಟಿಪ್ಸ್ ಕೊಡ್ತಾನ ತಡೀರಿ.
Yes
ಏ ಕೊಂದ್ಗಿಂದಿಲ್ಲ ಅವನ್ನ. ನಿಂತ್ಕ ನಿಂತ್ಕ ನಿಂತ್ಕ,
oh my god what a shot. ಬೆಂಕಿ. ವಾವ್ ಕ್ಲಿಕ್ ಆಗೋದ ಬೆಂಕಿ.
ಅಗ್ಗ ಬೆಂಕಿ.
ಅವನ ಸೆಕ್ಸಿ ಬೆಂಕಿ ಗಿಚ್ಚಿ ಗಿಲಿ ಗಿಲಿ.
ಮಸ್ತ್ ಬಂದವಂತ.
ಹಾ ದೋಸ್ತ, ಈಗ ಹೊರಗಿಂದ ಊಟ ಆತ, ಒಳಗಿಂದ
ಇಂಡೋರ್ ಶೂಟ್. ಹಾ
ಅಲ್ಲೇ ಕೊಂದು ಬಿಡಕಿನ ಹೆಚ್ಚಿಗೆ. ನೀವು ಹುಡ್ಕರಿ, ನೀವು ಬರ್ರಿ.
ಲೇ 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 ಎಲ್ಲದಕ್ಕೂ ಎಲ್ಲದಕ್ಕೂ ಮುಂದೆ ಮುಂದೆ ನೀನ ಹೊಕ್ಕಿಯಲ್ಲ ನಮ್ಮ ಹುಡುಗಿಲಕ್ಕೆ.
ಲೇ ನೀ ಎದಕ್ಕೆ ಹೋಗಿಲಿ? ಏ ನಿಮ್ಮ ಹುಡುಗಿ ಕರ್ಕೊಂಡು ಹೋಗಲೇ ಬಾಕಿ ತಗೊಂಡ.
ಏ ಕುತಿ ಕುತಿ ಹೆಚ್ಚಗ ಮಲ್ಯ ಮಲ್ಯ ಚಂಡ ಹೊರಗೆ ಹಾಕ ಗುಣ್ಯಾಗ, ಚಂಡ ಚಂಡ ಹೊರಗೆ ಹಾಕ ನಿಂದ ಬರ್ಲಿಲ್ಲ ನೀವ ಹೊರಗೆ ಹಾಕೆ. ಥೋ ಇವನು ಎಲ್ಲಿ ಹೋದ್ ಮರೆ ಅವ.
ಆ ಮೇಡಮ್ ಅವ್ರ ಈಗ ನೀವು ಹಾಕೇನಲ್ರಿ, ಹಿಂಗ್ ಹಾಕ್ರಿ ನೀವು, ನಿಮ್ಮ ಯಜಮಾನ್ರ ಆ ಕಡೆ ಬ
ಏ ಯಾಕ್ರಿ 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 ಏನಂತ ಏನಂತ?
ಅಲ್ಲ, ಚೆಂಡು ನಂದು ಹೊರಗಾಕ ಅಂತಂದ್ರ ಇವಂದು ಹೊರಗಾಕತ್ತಾನ.
ಏ ಹೊಡಿಬೇಡ್ರಿ ಹೊಡಿಬೇಡ್ರಿ ಹೊಡಿಬೇಡ್ರಿ. ಏ ಒಳಗೆ ಹೋಗ್ಲಿ ಒಳಗೆ ಹೋಗ್ಲಿ ನೀನು. ಅಲ್ರಿ ಅವ ಹೇಳ್ಕೊಡ್ಬೇಕಲ್ಲ, ಹೇಳ್ಕೊಡಕ್ ಕುಂತಿದ್ರಿ.
ನನಗ್ ಬ್ಯಾಡಿದ, ನಾ ಕ್ಯಾನ್ಸಲ್ ಮಾಡ್ತೇನೆ, ಬೇರೆದವ್ರಿಗೆ ಹೇಳ್ತಾನೆ, ನಮ್ ರೊಕ್ಕ ಕೊಡ್ರಿ.
ಅಲ್ಲ ಅಲ್ಲ ಏ ಅಲ್ರಿ ನೀವಂತ ಹುಲಿ ನೋಡ್ರಿ, ಒಂದ್ ಲಕ್ಷ ರೂಪಾಯಿ ಗೌರ್ಮೆಂಟ್ ಜಾಬ್ ಇದ್ದಾರ ನೀವು. ನಿಮ್ಗ ಹಾ ಅದ ಟೈಟಾನಿಕ್ ನ ಹಿಂಗ್ ನಿಲ್ತಾರಲ್ಲ ಹಂಗ ನಿಲ್ಲಿಸ್ ಫೋಟೋ ಹೊಡಿಬೇಕೀಗ.
ಅಡಗ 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 ಅಡಗ.
ಲೇ ಸುಮ್ನೆ ಇಲ್ಲೇ ಹೋಗಿ ಚಂಡ ಹೊರ
ನೀವು ತಕಳ, ನೀ ನೀ ಬ್ಯಾಡ ನನಗ, ನಡಿ.
ಏ ಮೇಡಮ್ ಅವ್ರ ಬಂದ್ರ, ಮೇಡಮ್ ಅವ್ರ ಬಂದ್ರ, ಮೇಡಮ್ ಅವ್ರ ಬಂದ್ರ.
ನಡಿ ಬೇಡ. ಆ ನಿಮ್ ನಿಮ್ ಬೇಬಿ ಇಲ್ಲೇ ಐತ್ ತಗೋ, ಒಂದ್ ಲಕ್ಷ ರೂಪಾಯಿ ಮಾಲ್.
ಇಲ್ಲೇ ಅದಾನೆ, ಇಲ್ಲೇ ಅದಾನೆ. ಫೋಟೋ ತೆಗಿ ಹೋಗ್ಲಿ,
ಏ ಬಲೆ ಬಲೆ ಇದು ಹಿಡಿಲೆ ರಿಫ್ಲೆಕ್ಟರ್ ಹಿಡಿ.
ಬಾ ಹೊರಗ್ ಬಾ. ಏ ತಮ್ಮ ಬಾ ಇಲ್ಲಿ.
ಏನ್ರಿ?
ನೀ ಹೋಗ್ ಬೇಬಿ, ನೀ ಹೋಗ್. ಅಲ್ಲಿ ಐಸ್ ಐತ್ ನೋಡ, ಐಸ್ ತಿನ್ನ.
ಮಕ ನೋಡ್ಬಲ್
ಚೀಪ್ಸ್ ಐತ್ ನೋಡ್, ಚೀಪ್ಸ್ ಅರ ತಿನ್ನ. ತಮ್ಮ, ಅದ ಅಡ್ಗಿಂದ ಅಂದಲ್ಲ, ಅದನ್ನ ಎಲ್ಲಿ ತಗಂತಿ? ಅದು ಬೇಕೋ ಬೇಕೋ ಈಗಿನ ಟ್ರೆಂಡ್ ಎಲ್ಲಾರು ಹಾಕಕತ್ತಾರ ಅದನ್ನ.
ನಮ್ಮೂರ್ ಹೊಂಡದ ತಗೊಂತಾನೆ. ಏ ಅಡ್ಗಿನ ವ್ಯವಸ್ಥೆ ಮಾಡೋವಲೆ, ಇದೆಲ್ಲ ಹಿಂಗ ಹೋಗಿ ಕಿಸ್ಕೊಂಡ್ ತರ್ಲಿ.
ಅದ ಹಿಂಗ್ ಹಿಂಗ್ ನಿಂತ ಹಿಂಗ್ ನಿಂತ ಹೊಡಿತಾರಲ್ಲ,
ಹಾ
ಹಿಂಗ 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 ಹಿಂಗ್ ನಿಲ್ಲಸ ನಮ್ಮೂರ್ ಹೊಂಡದಾಗ ಅವನ್ನ ಹಿಂದಿಂದ ಜಾಡ್ಸ್ ಬಂದ್ ಓದ್ ಬಿಡ್ತಾನೆ ಅವನು.
ಹಂಗ ಹೊಡಿಬೇಕು ನಂದು. ಇವ್ ಇವ್ ಬ್ಯಾಡ್ಲಪ್ಪ, ನಂಗೆ Wedding Shoot ಹೊಡಿತಾರಂತ ನಾವ್ ಅಲ್ಪ ನಾವಲ್ಲ.
ಸುಮ್ಮನೆ ಇರ್ಲಿ ಅಲ್ರಿ, ಹೇ ಪೋಸ್ ಹೇಳ್ಕೊಡಕ್ ಕುಂತಾನವ.
ಹ್ಮ್
ಹಾ ಏ ಹೊಡಿ, ಏ ಹೋಗ ಮೇಡಮ್ ಕರ್ಕೊಂಡ ಲೊಕೇಶನ್ ಬಾ. ಬರ್ರಿ ಸರ್ ನಾ ಹೋಗೋಣ.
ಹಾ
ಹ್ಞೂ ಬರ್ರಿ.
ನಡಿ.
ಇನ್ನೊಂದು ನಾಲ್ಕೈದು ಫೋಟೋ ಶೂಟ್ ಮಾಡ್ಬಿಟ್ರೆ ಮುಗ್ದ ಹೋಕತ್ರಿ. ಒಂದು ಮಾತು ಕೇಳ್ತೇನ್ರಿ ಮೇಡಮ್ ಅವ್ರ, ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ.
ನೀವು ಇವ್ರಕಿಂತ ಮೊದ್ಲು ನಮ್ಮ ದೋಸ್ತನ ಇಷ್ಟಪಡ್ತಿದ್ರಿ ಅಂತ, ಲವ್ ಮಾಡ್ತಿದ್ರಿ ಅಂತ ಗೊತ್ತಾತು.
ಅದಕ್ಕ
ನಿಮಗೆ ಬುದ್ಧಿ ಹೇಳೋಂಥ ದೊಡ್ಡ ಮನುಷ್ಯ ಏನಲ್ರಿ ನಾನು. ಅಲ್ಲ, ರೊಕ್ಕ ಇವತ್ತು ಬರ್ತೈತ್ರಿ, ನಾಳೆ ಹೊಕ್ಕತಿ. ಇವತ್ತು ಅವ್ರ ಹತ್ರ ಐತಿ ರೊಕ್ಕ, ನಾಳೆ ನಮ್ಮ ದೋಸ್ತನ ಹತ್ರ ಇರ್ತೈತಿ ರೊಕ್ಕ. ಆದ್ರೆ ನಮ್ಮ ದೋಸ್ತನ ಮನ್ ಮನಸ್ಸು ನೋಡ್ರಿ, ಮನಸ್ಸು ಭಾರಿ ಚಲೋ ಐತಿ.
ನನ್ನ ಜೀವನ ನನ್ನ ಇಷ್ಟ, ನನಗೆ ಬುದ್ಧಿವಾದ ಹೇಳಕ್ ಬರಬೇಡ್ರಿ ನೀವು.
ನಿಮಗೆ ಬುದ್ಧಿ ಹೇಳಾಕ್ರ ನಾ ಯಾರು ಬಿಡ್ರಿ. ನಮ್ಮ ದೋಸ್ತನ ಹತ್ರ ಕ್ಯಾಮ್ರಾ ಇರ್ಬೋದು, ಅವ್ನ ಕ್ಯಾಮ್ರಾ ವರ್ಕ ಮಾಡ್ಬೋದು, ಅವ ಹತ್ರ ದುಡ್ದಲ್ರಿ ತಿನ್ನೋದು. ನಿಮಗೆ ಮೂರು ಹೊತ್ತು ಊಟ ಹಾಕಕ್ಕಾಗಲ್ರಿ ಅವ್ನ ಕೈಲಿ.
ಜೀವನ ಮಾಡಕ್ ಬೇಕಾಗಿರೋದು ದುಡ್ಡು, ನಿನ್ ದೋಸ್ತಿನ ಪ್ರೀತಿ ಅಲ್ಲ ನನಗೆ.
ಇವತ್ತಿಲ್ಲ ನಾಳೆ ನಿಮ್ಗೆ ಗೊತ್ತಾಗದ್ರಿ ದುಡ್ಡು ಮುಖ್ಯನಾ ಪ್ರೀತಿ ಮುಖ್ಯನಾ ಅಂತ ಅನ್ನೋದು.
ಅದು ನನಗೆ ಭಾಳ ಚಲೋ ಗೊತ್ತೈತಿ.
ಶ್ರೀಮಂತರ ನೋಟ ಚಂದ ಅಂತ, ಬಡವ್ರದ ಊಟ ಚಂದ ಅಂತ, ನಮ್ಮ ದೋಸ್ತನ ಪ್ರೀತಿನ ಚಂದ್ರಿ. ನಿಮಗೆ ಈಗ ಗೊತ್ತಾಗಲ್ಲ, ಮುಂದೆ ಒಂದಿನ ಗೊತ್ತಾಗತಿ. ಓ ಇಂಥ ಹುಡುಗನ ಕಳ್ಕಣ್ಣೆಲ್ಲ ನಾನು ಅಂತಂದು ಕಣ್ಣೀರ ಕೈ ತೊಳಿತೀರಿ. ದುಡ್ಡು ಐತಿ ಅಂದು ಯಾರನ್ನ ಮದುವೆ ಆಗಿ ಕೊನೆ ತನಕ ಕಣ್ಣೀರ ಕೈ ತೊಳೆ ಬದ್ಲಿ ನೀವು ಪ್ರೀತಿಸಿದ್ರ ಮದುವೆ ಆಗ್ರಿ, ಲೈಫ್ ಪೂರ್ತಿ ಎಂಜಾಯ್ ಆಗಿರ್ತೇನೆ. ಹೇಳೋದಷ್ಟು ಹೇಳೇನ್ರಿ, ನಿಮ್ಮ ಇಷ್ಟ. ಬರ್ರಿ.
ರಂಡ ಅದೈತಿ ಈಗ ನೋಡಿಲ್ಲ ನೀನ.
ಬಂದ್ ನೋಡ್ರಿ ನಿಮ್ ಪಿಯಾನ್ಸಿ, ಈ ಕಡೆ ಬರ್ರಿ.
ಹ್ಮ್ ಮತ್ತೆ ನೆಕ್ಸ್ಟ್.
ಏ
ಹಾ ಹಾ ಸರ, ನಾ ನಿಮ್ಗೆಲ್ಲ ಹೇಳ್ಕೊಡ್ತೇನೆ ಬರ್ರಿ. ಹೊಸಾದ ಹೆಲಿಕಾಪ್ಟರ್ದು.
ಎಲ್ಲಿ ಕರ್ಕೊಂಡು ಹೊಂಟಿಲೇ?
ಹಾ, ನೀ ಮಾತಾಡ್ ಹೋಗ್ಲಿ, ಅಲ್ಲೇ ಎಲ್ಲ ಮಾತಾಡಿ ನೋಡು.
ಏನ್ ಮಾತ್ ಏನ್ ಮಾತಾಡ್ಬೇಕು ಈಗ ಗುಂಟಗ?
ಮಾತಾಡ್ ಹೋಗಿ, ಎಲ್ಲ ಮಾತಾಡೀನಿ ಸರ. ಮ್ಯಾಲ ಹೆಲಿಕಾಪ್ಟರ್ ಮ್ಯಾಲಿಂದ ಹಿಂಗೆ ನಿಂತ್ಕೊಂಡೆ ಅಂದ್ರ
ಸಾರಿ ರೀ.
ಯಾಕೆ ಸಾರಿ?
ಜೀವನದಾಗ ದುಡ್ಡ ಮುಖ್ಯ ಅಂತ ತಿಳ್ಕೊಂಡು ಅವನ್ ಕೊಟ್ಟ ಮದ್ವೆಗೆ ಒಪ್ಕೊಂಡಿದ್ದೆ. ಆದ್ರೆ ನಂಗೆ ಈಗ ಅರ್ವಾತು, ಜೀವನದಾಗ ದುಡ್ಡುಕಿಂತ ಪ್ರೀತಿನೇ ಮುಖ್ಯ ಅಂತ ಹೇಳಿ.
ಈಗ ಅರ್ಥ ಆತ ನಿನಗ? ನೋಡುವ, ನಾ ಮಾಡೋದು ಫೋಟೋಗ್ರಾಫರ್ ಕೆಲಸ, ನನ್ನ ಹತ್ರ ಅಷ್ಟು ರೊಕ್ಕಿಲ್ಲ.
ದುಡ್ಡಿಗೇನ್ರಿ, ಯಾರು ಬೇಕಾದರೂ ದುಡಿಬೋದು, ಆದರೆ ಪ್ರೀತಿ ಪಡಿಯಕ್ಕ ಪುಣ್ಯ ಮಾಡಿರ್ಬೇಕು. ನಿಮ್ಮ ಪ್ರೀತಿ ಪಡಿಯಕ್ಕ ನಾ ಏಳೇಳು ಜನ್ಮ ಪುಣ್ಯ ಮಾಡೀನಿ.
ಆದ್ರೂ ನಿನ್ ಮ್ಯಾಲ ನಂಬಿಕೆ ಇಲ್ಲ. ನಡದರೆ ಕೈ ಕೊಡೋ ಹೆಣ್ಣು ನೀನು.
ಇಡೀ ಪಾರ್ಕ್ ಎಲ್ಲ ಹುಡ್ಕಾಡ್ನಿ, ಒಂದು ಚಲೋ ಹೂ ಸಿಕ್ಕಿಲ್ಲ. ಆದರೆ ಸಿಕ್ಕಿರೋ ಈ ಹೂವಾಗ ನಿಮಗೆ ಪ್ರಪೋಸ್ ಮಾಡಕತ್ತೀನಿ. I love you.
I love you too.
ಏ ನಮ್ ಬೇಬಿಗೆ ಏನ್ ಮಾಡಾಕತ್ತಿಲ್ಲ ನೀನು?
ಏನ್ ಮಾಡಾಕತ್ತಾರ? ಫಸ್ಟಿಂದ ಲವರ್ಸ್ ಅವ್ರ, ನಿನಗೆ ಈಗ ಗೊತ್ತಾಗೈತೆ ಅಷ್ಟ.
ಆ ನಿಜಾನ?
ಹಾ,
ನಿಜ ಬೇಬಿ?
ನಿಮ್ ಬೇಬಿ ಅಲ್ಲಕ್ಕಿ, ನಮ್ ಬೇಬಿ.
ಹ್ಮ್ ಮುಂದೇನು ನೀನು ಕ್ಯಾಮ್ರಾ ಹಿಡಿ, ನಾನು ಪೋಸ್ ಹೇಳ್ಕೊಡ್ತೇನೆ.
ಮತ್ ಮುಂದೆ ಆ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.